ಗುಂಡಿನ ಸದ್ದಿನಿಂದಾಗಿ ಶಿವಮೊಗ್ಗ ಬೆಚ್ಚಿ ಬಿದ್ದಿದೆ. ಬೆಳ್ಳಂಬೆಳಗ್ಗೆ ಕೇಳಿ ಬಂದಂತಹ ಗುಂಡಿನ ಸದ್ದು ಶಿವಮೊಗ್ಗ ಜನರ ನಿದ್ದೆಯನ್ನ ಕೆಡಿಸಿದೆ. ಹೌದು, ಬೆಳ್ಳಂಬೆಳಗ್ಗೆ ಕೊಲೆ ಆರೋಪಿಗೆ ಗುಂಡೇಟು ಬಿದ್ದಿದೆ, ಅದು ಪೊಲೀಸರಿಂದ. ಆತ ತಪ್ಪಿಸ್ಕೊಂಡು ಹೋಗ್ತಾ ಇದ್ದ. ಈ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಪೊಲೀಸರು ಆತನ ಕಾಲಿಗೆ ಗುಂಡು ಹಾರಿಸಬೇಕಾಗಿದೆ. ಶಿವಮೊಗ್ಗ ತಾಲೂಕಿನ ಬಿರನಕೇರಿ ಗ್ರಾಮದ ಸಮೀಪ ಬೆಳ್ಳಂಬೆಳಗ್ಗೆ ಪೊಲೀಸರು ಬಂದೂಕು ಸದ್ದು ಮಾಡಿದೆ. ಕೊಲೆ ಪ್ರಕರಣದ ಆರೋಪಿ ಶೋಯೆಬ್ ಅಲಿಯಾಸ್ ಅಂಡ್ ಕಾಲಿಗೆ ಶಿವಮೊಗ್ಗ ಗ್ರಾಮಾಂತರ ಠಾಣೆ ಪಿಎಸ್ಐ ರವಿ ಗುಂಡು ಹಾರಿಸಿದ್ದು ಆತನನ್ನ ಬಂಧಿಸಿದ್ದಾರೆ. ಮೂವರು ರೌಡಿಗಳ ಕೊಲೆ ಕಳೆದ ಬುಧವಾರ ಮೇ 8ನೇ ತಾರೀಕಿನಂದು ಶಿವಮೊಗ್ಗ ನಗರದಲ್ಲಿ ಎರಡು ಗ್ಯಾಂಗ್ ಮಧ್ಯೆ ಗಲಾಟೆ ನಡೆದಿತ್ತು. ಗಲಾಟೆಯಲ್ಲಿ ಇಬ್ಬರು ರೌಡಿಗಳನ್ನ ಕೊಲ್ಲಲ್ಪಡಲಾಗಿತ್ತು. ಆ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಇನ್ನು ಗಲಾಟೆಯಲ್ಲಿ ಗಾಯಗೊಂಡಿದ್ದ ರೌಡಿ ಯಾಸಿನ್ ಖುರೇಶಿ ಅನ್ನುವಂತವನು ಘಟನೆ ನಡೆದ ಮರುದಿನ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಮೃತಪಟ್ಟನು. ಈ ಒಂದು ತ್ರಿಬಲ್ ಮರ್ಡರ್ ಘಟನೆಯೊಂದಿಗೆ ಶಿವಮೊಗ್ಗ ನಗರ ಸಾಕಷ್ಟು ಬೆಚ್ಚಿ ಬಿದ್ದಿತ್ತು. ನಿನ್ನೆ Arvind Kejriwal ರವರು ಮೋದಿಜಿಯವರ ವಯಸ್ಸಿನ ಬಗ್ಗೆ ಮಾತನಾಡಿದ್ರು. ವಯಸ್ಸಿನ ಮಿತಿ ಮೀರಿದೆ, ಅಂದ್ರೆ 75 ವರ್ಷ ಮೀರಿದೆ, ಹೀಗಾಗಿ ರಿಟೈರ್ಮೆಂಟ್ ತಗೊಳ್ಳಿ ಅನ್ನುವಂತ ಮಾತನ್ನ ಹೇಳಿದ್ರು Arvind Kejriwal ರವರು. ಇನ್ನು ಇದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ವಿಪಕ್ಷ ನಾಯಕ R Ashok Kejriwal ಗೆ ಹುಚ್ಚಿಡಿದ್ಬಿಟ್ಟಿದೆ ಅಂತ ಹೇಳಿದ್ದಾರೆ. ಈ ರೀತಿ ವ್ಯಂಗ್ಯವಾಡಿದ್ದಾರೆ ಅವ್ರ ಬಗ್ಗೆ. Arvind Kejriwal ಬಹಳ ದಿನ ಜೈಲಿನಲ್ಲಿ ಇದ್ದಿದ್ರಿಂದ ಹುಚ್ಚರಂತೆ ವರ್ತಿಸ್ತಾ ಇದ್ದಾರೆ. ವಯಸ್ಸಿನ ಆಧಾರದ ಮೇಲೆ ಟಿಕೆಟ್ ನೀಡುವ ಕುರಿತು ಬಿಜೆಪಿಯಲ್ಲಿ ಯಾವುದೇ ತೀರ್ಮಾನ ಕೈಗೊಂಡಿಲ್ಲ ಎಂದು ವಿಧಾನಸಭೆ ಪ್ರತಿಪಕ್ಷ ನಾಯಕ R Ashok ಹೇಳಿದ್ದಾರೆ. ಇನ್ನು ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ ಅವರು, ಇಂಡಿಯಾ ಒಕ್ಕೂಟದ ಪ್ರಧಾನಿ ಅಭ್ಯರ್ಥಿ ಯಾರೆಂದು ಈವರೆಗೂ ಗೊತ್ತಿಲ್ಲ, ಅವ್ರಿಗೂ ಇದ್ರ ಬಗ್ಗೆ ಕನ್ಫ್ಯೂಷನ್ಸ್ ಇದೆ. ಈಗಾಗಲೇ narendra modi ಅವರೇ ಮತ್ತೆ ಪ್ರಧಾನಿ ಆಗೋದು ನಿಶ್ಚಿತವಾಗಿದೆ. 75 ವರ್ಷ ಕಳೆದವರಿಗೆ ಟಿಕೆಟ್ ನೀಡಲಾಗೋದಿಲ್ಲ ಅನ್ನೋದು ಸುಳ್ಳು. 75 ವರ್ಷ ಮೀರಿದವರಿಗೂ ಕೂಡ ಟಿಕೆಟ್ ನೀಡಲಾಗ್ತಾ ಇದೆ. ಟಿಕೆಟ್ ನೀಡೋದಿಲ್ಲ ಎಂಬ ನಿರ್ಧಾರ ಪಕ್ಷದಲ್ಲಿ ಆಗಿಲ್ಲ. ಇನ್ನು ಇದನ್ನ ಕಾಂಗ್ರೆಸ್ನವರೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ. Kejriwal ಅವರು ಮರಳಿ ಜೈಲಿಗೆ ಹೋಗಬೇಕಾಗಿದೆ, ಅವರು ಮತ್ತೆ ಬಿಡುಗಡೆ ಆಗೋದಿಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಬಿರು ಬಿಸಿಲಿನಲ್ಲಿ ಸುರಿತಾ ಇರುವ ಧಾರಾಕಾರ ಮಳೆಯಿಂದಾಗಿ ಕೆಲವೊಂದಿಷ್ಟು ಜನ ಖುಷಿಯನ್ನ ಪಡ್ತಾ ಇದ್ರೆ ಮತ್ತೊಂದಷ್ಟು ಜನ ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಎದುರಾಗಿದೆ. ಮಳೆ ಆರಂಭ ಆಗಿದೆ. ರಾಜ್ಯದಲ್ಲಿ ಒಂದು ವರ್ಷದಿಂದ ಮಳೆನೇ ಕಂಡಿರ್ಲಿಲ್ಲ. ಹೀಗಾಗಿ ಮಳೆಯಿಂದಾಗಿ ಕೆಲವೊಂದಿಷ್ಟು ಜನ ರೈತರು ಖುಷಿ ಪಡ್ತಾ ಇದ್ರೆ ಮತ್ತೊಂದಷ್ಟು ಜನ ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ. ಹಾಗಾದ್ರೆ ಯಾಕೆ ಅನ್ನೋದರ ಕಾರಣ ಹೇಳ್ತೀವಿ ನೋಡಿ. ರಾಶಿ ಮಾಡಿ ಇಟ್ಟಿದಂತಹ ಭತ್ತದ ಬೆಳೆ ಇದೀಗ ನೀರು ಪಾಲಾಗಿ ಹೋಗಿದೆ. ಭತ್ತದ ರಾಶಿ ನೀರು ಪಾಲಾಗ್ಬಿಟ್ಟಿದೆ. ಭಾನುವಾರ ರಾತ್ರಿ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗಿದೆ. ಕೆಲವೆಡೆ ರೈತರು ಸಂತಸ ಪಟ್ರೆ ಇನ್ನು ಕೆಲವೆಡೆ ಭಾರಿ ಮಳೆಯಿಂದ ಅನಾಹುತಗಳು ಕೂಡ ನಡೆದು ಹೋಗಿವೆ. ರಾಯಚೂರು ನಗರದಲ್ಲಿ ರಾತ್ರಿ ಇಡೀ ಸುರಿದಂತಹ ಮಳೆಗೆ ರೈತರು ತತ್ತರಿಸಿ ಹೋಗಿದ್ದಾರೆ. ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಭತ್ತದ ರಾಶಿಗಳು ನೀರು ಪಾಲಾಗಿವೆ. ಮಾರಾಟಕ್ಕೆ ಬಂದಿದ್ದ ಭತ್ತ ಬೆಳೆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿರೋ ಕಾರಣದಿಂದಾಗಿ ರೈತ ತಲೆ ಮೇಲೆ ಕೈ ಹೊತ್ತು ಕೂರುವ ಪರಿಸ್ಥಿತಿ ಎದುರಾಗಿದೆ.